ನೋಡಿ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ ಏನ್ ದುರಾಡಳಿತ ಮಾಡಿದೆ ಜಾತಿ ಗಣತಿ ಹೆಸರಲ್ಲಿ ಒಕ್ಕಲಿಗರನ್ನ ಯಾವ ಸ್ಥಾನಕ್ಕೆ ನಿಲ್ಸಿದಾರೆ ಅಂತ ಇಡೀ ರಾಜ್ಯದ ಒಕ್ಕಲಿಗರಿಗೆ ಗೊತ್ತಿದೆ ಎಲ್ಲ ಪತ್ರಿಕೆಯಲ್ಲೂ ಬಂದ್ಬಿಟ್ಟಿದೆ ಎಲ್ಲಾ ಚಾನೆಲ್ ಅಲ್ಲೂ ಹೇಳಿದಿರ ಅದೇ ಅದ್ಯಾವುದು ವರದಿ ಕಾಂತರಾಜ್ ವರದಿ ಕಾಂತರಾಜ್ ವರದಿಯಲ್ಲಿ ಒಕ್ಕಲಿಗರಿಗೆ ಎಷ್ಟ್ ಅನ್ಯಾಯ ಆಗಿದೆ ಅಂತ ಸ್ವತಃ ಸ್ವಾಮೀಜಿಯವ್ರು ಹೇಳಿದ್ದಾರೆ ಒಕ್ಕಲಿಗ ಮುಖಂಡರೆಲ್ಲ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ ಯಾರು ಮಾಡಿಸಿರೋದು ಇದನ್ನ ಸಿದ್ದರಾಮಯ್ಯವ್ರು ಮಾಡಿಸಿರೋದು ಕಾಂಗ್ರೆಸ್ ಸರ್ಕಾರ ಮಾಡಿಸಿರೋದು ಮತ್ತೆ ಓಟ್ ಹೆಂಗೆ ಹೇಳ್ತೀರಾ ನೀವು ಅನ್ಯಾಯ ಮಾಡಿ ಒಕ್ಕಲಿಗರಿಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಎಲ್ಲ ಮಠಾಧೀಶರು ಹೇಳಿದ್ದಾರೆ ಒಕ್ಕಲಿಗ ಎಲ್ಲ ಮಠಾಧೀಶರು ಹೇಳ್ಬಿಟ್ಟಿದ್ದಾರೆ ಇಷ್ಟೆಲ್ಲ ಮಾಡಿ ನೀವು ಒಕ್ಕಲಿಗರ ಓಟ್ ಹೆಂಗೆ ಕೇಳ್ತೀರ ಅದನ್ನ ನಾನೆಲ್ಲ ಹೇಳ್ತಾ ಇರೋದು ಒಕ್ಕಲಿಗ ಸಮುದಾಯದವ್ರು ಹೇಳ್ತಾ ಇದ್ದಾರೆ ನಾನಲ್ಲ ಒಕ್ಕಲಿಗ ಸಮುದಾಯದವರು ಹೇಳ್ತಾ ಇದ್ದಾರೆ ನಮ್ಗೆ ಇಷ್ಟು ಅನ್ಯಾಯ ಮಾಡಿದ್ದೀರ ವರದಿಯಲ್ಲಿ ನೀವೇ ಹೆಂಗೆ ನಮ್ಮನ್ನು ಅದ ಕೇಳ್ತೀರಿ ಅಂತ ಒಕ್ಕಲಿಗ ಸಮುದಾಯದವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ